ಸರ್ವ ವಿದ್ಯಾ ಮಂತ್ರ ನಿನ್ನ ಬಲವಿರಲು ಸರ್ವ ಕಾರ್ಯಕ್ಕೆ ನಿನ್ನ ನಾಮವೇ ಮೇಲು, ಸರ್ವತಾಂ ನೀ ತಿಳಿದು ನೋಡು ಅಡವಿ ಸಿದ್ದೇಶ ಎಂಬ ಗುರುವಾಣಿ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲು ನನಗೆ ಆ, ಮಾಡಿದ ಆತ್ಮೀಯ ಸ್ನೇಹಿತರು ಡಾಕ್ಟರ್ ಎಸ್ ಎಸ್ ಪಾಟೀಲ್ ಸಂಪಾದಕರು ಮತ್ತು ರಾಜ್ಯ ಉಪಾಧ್ಯಕ್ಷರು ಹಾಗೂ ಆ, ರಾಜ್ಯಾಧ್ಯಕ್ಷರು ಆತ್ಮೀಯ ಸ್ನೇಹಿತರು ಬಂಗ್ಲೆ ಮಲ್ಲಿಕಾರ್ಜುನ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಟೀ ಏನೋ ಹೇಳಿರಲ್ಲ, ಇರ್ಲಿ ಇರ್ಲಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಆತ್ಮೀಯರೇ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಆ, ಮಿಂಚಿನ ವೇಗದಂತೆ ರಾಜ್ಯದಲ್ಲಿ ಸಂಚರಿಸುತ್ತಾ ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಇದೆ. ನಾನು ಮೂರು ವರ್ಷ ಪ್ರತಿ ವರ್ಷ ವಿಶ್ವ ಪತ್ರಿಕಾ ದಿನಾಚರಣೆ, ಹೋದ ವರ್ಷ ಮ- ಜೋಗತಿ ಮಂಜಮ್ಮ ಅವರನ್ನು ಕರೆಸಿ ಕಾರ್ಯಕ್ರಮ ಮಾಡಿದೆ. ಮುಂದಿನ ತಿಂಗಳ ಇಪ್ಪತ್ತೆಂಟಕ್ಕೆ ಮತ್ತೆ ಆಯೋಜನೆ ಮಾಡಿದೆ. ನೆಕ್ಸ್ಟ್ ಈ ಬರೋ ಮುಂದಿನ ತಿಂಗಳ ಇಪ್ಪತ್ತೊಂಬತ್ತಕ್ಕೆ ಇದೆ ಆ ಕಾರ್ಯಕ್ರಮ. ಅಲ್ಲಿ ಸುಮಾರು ಎರಡು ನೂರು ಜನಕ್ಕೆ ನಾನು ಸನ್ಮಾನ ಮಾಡ್ತೀನಿ. ಎಲ್ಲಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಮತ್ತು ಆ, ಒಳ್ಳೊಳ್ಳೆ ಸಾಹಿತಿಗಳನ್ನ ಇಡೀ ರಾಜ್ಯದಲ್ಲಿ ಅವರದೇ ಆದ ಒಂದು ಹಿನ್ನೆಲೆಯನ್ನು ಸಾಧಿಸಿದಂತ ಆ, ಯುವಕರನ್ನು, ಕವಿಗಳನ್ನು, ಸಾಹಿತಿಗಳನ್ನು ಕರೆಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಮಾಡ್ತೀವಿ. ನೀವು ಅದೇ ತರ ಒಂದು ಕಾರ್ಯಕ್ರಮ ಮಾಡಿ ಧ್ವನಿ ಸಂಘಟನೆಯಿಂದ ಈ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ನಮ್ಮ ಪತ್ರಕರ್ತರಿಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಅವ್ರ ಮೇಲೆ ಎಷ್ಟೋ ಕೇಸ್ಗಳಾಗ್ಯಾವ. ಮೊನ್ನೆ ಮಾನವಿಯಲ್ಲಿ ನಾವು ಕಾರ್ಯಕ್ರಮ ಮಾಡುವಾಗ ಅವ್ರ.